ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಏನ್ ಮಾಡ ಎಲ್ಲಾ ಮನೆ ಮನೆ ಉಪಕಾರ ಐತಿ, ಎಲ್ಲೂ ಬಿಟ್ಟಿಲ್ಲ. ಇವತ್ತ ನೀರಾವರಿ ಹಿಡ್ಕೊಂಡ್, ಟಿ ಸಿ ಹಿಡ್ಕೊಂಡ್, ನೌಕರಿ ಹಿಡ್ಕೊಂಡ್, ಎಷ್ಟೋ ನೌಕರಿ ಲೈಮನ್ ಗಿಮನ್ ಆಗಿ ಎಲ್ಲ ಅವ್ರ ಮನೆ ಸುಧಾರಣೆ ಮಾಡತ್ತಾರ. ಸಾವುಕಾರ ನಮ್ಮ ಮನ ಮನದಲ್ಲಿ ಎಲ್ಲಾರಿಗೂ ಅದಾನ, ಯಾರಿಗೂ ಹಗಲೆಲ್ಲ ಎಲ್ಲಾರಿಗೂ ಮಾತಾಡ್ಯಾರು. ಅದನ್ನ ನಾವು ಹೊಳ್ಳಿ ಮಾತ್ರ ಬೇಜಾರು ಮಾಡೋದು ಬೇಡ ಎಲ್ಲರಿಗೂ. ಅದಕ್ಕೆ ಏನ ಮುಂಬೈ ಎಲೆಕ್ಷನ್, ಕೆ ಬಿ ಎಲೆಕ್ಷನ್ ಐತಿ. ಒಬ್ಬ ಮನುಷ್ಯಾಗ ಹದಿನೈದು ಓಟ್ ಬರ್ತಾವ. ನಮ್ಮ ಕ್ಷೇತ್ರದ್ದು ಹತ್ತು ಅದಾವು, ಎಂ ಕ್ಷೇತ್ರ ಐದು ಅದಾವು. ಒಬ್ಬ ಮನುಷ್ಯ ಹದಿನೈದು ಓಟ್ ಹಾಕೋದಿರ್ತೈತಿ. ಅದ್ರ ಪ್ರಕಾರ ಹದಿನೈದು ಸಾವುಕಾರ ಪೆನಲ್ ಮಾಡ್ತಾರು. ಆ ಪೆನಲ್ಗ ಎಲ್ಲಾರು ಸಾವುಕಾರ ಯಾರು ಅನ್ಕೊಂಡ್ ಓಟ್ ಹಾಕಿ ಇನ್ ಮುಂದೆ ನಮ್ಮ ಸಂಸ್ಥಾ, ನಮ್ಮ ತಾಲೂಕ್ ಸಂಸ್ಥಾ ನಾವ್ ಬೆಳೆಸ್ಬೇಕು, ಉಳಿಸ್ಬೇಕು. ಕತ್ತಿ ಸಾವುಕಾರ ಹಿಡಿದ್ರೆ ಎಲ್ಲ ಆಗ್ತೈತಿ, ಬಿಟ್ರೆ ಯಾರನ್ನೂ ಆಗೋದಿಲ್ಲ.
ನಮ್ಮ ಊರು ಹಿಡ್ಕೊಂಡನೆ ಎಲ್ಲಾನೇ.
ಆದ ಕಾರಣ ಆದ ಕಾರಣ ಎಲ್ಲಾರು ಈ ಬಹಳ ಜಾತಿ ಭೇದ ಭಾವ ನಮ್ಮ ನಮ್ಮ ರಕ್ಷೆಗೆ ಎಂದೂ ಬಂದಿಲ್ಲ, ಇನ್ನೂ ಬರೋದು ಬೇಡ. ಎಲ್ಲ ಕುರು ಸಮಾಜ, ಎಸ್ ಸಿ ಸಮಾಜ, ಹನುಮರ ಸಮಾಜ, ಯಾರು ಮುಸ್ಲಿಂ ಸಮಾಜ ಎಲ್ಲ ಒಂದಾಗೆ ಬಂದ್ ಮಧ್ಯಂದ್ರೆ ಇನ್ನೂ ಒಂದಾಗಿ ಹೋಗೋಣ್ರಿ.
ಭೇದ ಭಾವ ಯಾರು ಮಾಡ
ಕತ್ತಿ ಸಾಕೋನ್ ಬಲ್ಪಡ್ಸೋಣ್ರಿ, ಕತ್ತಿ ಸಾಕೋನ್ ಆಯ್ಕೆ ಮಾಡಿ ಎಲ್ಲಾ ಊರ್ ಮಂದಿಲ್ಲ ನಮ್ಗೆ ಏನ್ ಕೆಲಸ ಬೇಕಂತ ಮತ್ ತಗೊಳ್ರಿ ಇಷ್ಟ ಹೇಳಿ ನನ್ನ ಭಾಷಣ. ಆದ ಕಾರಣ ಎಲ್ಲಾರು ಈ ಬಹಳ ಜಾತಿ ಭೇದ ಭಾವ ನಮ್ಮ ನಮ್ಮ ರಕ್ಷೆಗೆ ಎಂದೂ ಬಂದಿಲ್ಲ, ಇನ್ನೂ ಬರೋದು ಬೇಡ. ಎಲ್ಲ ಕುರು ಸಮಾಜ, ಎಸ್ ಸಿ ಸಮಾಜ, ಹನುಮರ ಸಮಾಜ, ಯಾರು ಮುಸ್ಲಿಂ ಸಮಾಜ ಎಲ್ಲ ಒಂದಾಗೆ ಬಂದ್ ಮಧ್ಯಂದ್ರೆ ಇನ್ನೂ ಒಂದಾಗಿ ಹೋಗೋಣ್ರಿ.
ಭೇದ ಭಾವ ಯಾರು ಮಾಡ.
ಕತ್ತಿ ಸಾಕೋನ್ ಬಲ್ಪಡ್ಸೋಣ್ರಿ, ಕತ್ತಿ ಸಾಕೋನ್ ಆಯ್ಕೆ ಮಾಡಿ ಎಲ್ಲಾ ಊರ್ ಮಂದಿಲ್ಲ ನಮ್ಗೆ.
ಈ ಸಹಕಾರಿ ಸಂಸ್ಥೆಗಳು ಇರೋದ್ರಿಂದ ಕೂಡ ಇವತ್ತು ನಮ್ಮಲ್ಲಿ ಈ ರೀತಿ ಬೆಳವಣಿಗೆಗಳು ಕೂಡ ಇವತ್ತು ಆಗ್ತಾವ. ಅದಕ್ಕೆ ದಯವಿಟ್ಟು ತಮ್ಮ ಒಕ್ಕಟ್ಟಿರಲಿ, ಬಹಳ ಮಾತಾಡಿ ಉಪಯೋಗ ಇಲ್ಲ. ನಿಮಗೆ ಹೇಳೋದು ಜರೂರು. ಈಗಾಗಲೇ ನೀವು ನಿರ್ಧಾರ ಮಾಡ್ಕೊಂಡ ಬಂದಿರಿ. ಇಲ್ಲಿ ತೊಂಬತ್ತೆರಡು ಅದಾವ, ತೊಂಬತ್ತೆರಡರ ಎಪ್ಪತ್ತೈದರಿಂದ ಎಂಬತ್ತರ ಸಹಜ ಬಂದಿರಿ. ನಿರ್ಧಾರ ಮಾಡ್ಕೊಂಡ ಓಟ್ ಹಾಕ್ಬೇಕು ರಮೇಶ್ ಕತ್ತಿ ಅವ್ರಿಗಂತ ಬಂದಿರಿ. ಮತ್ತೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು?
ಇದು ಆದ್ರೂ ಬಿಡುದಿಲ್ಲ ಅವ್ರು, ಇನ್ನೂ ಅದನ್ನ ಒಡ್ಯಾಕ ಪ್ರಯತ್ನ ಮಾಡವ್ರ. ಅದನ್ನ ಹೇಳಿದ್ರೆ ಬಹಳ ಮಂದಿ ಎರಡು ದಿವಸ ಇವತ್ತು ರೈತರಿಗೆ ಯಾವ ರೀತಿ ಒಂದು ಬೆನಿಫಿಟ್ ಆಗಿದೆ ಈಗಾಗಲೇ ಪಿ ಕೆ ಪಿ ಸಿ ನಿಮ್ಗ ಗೊತ್ತದ. ಅದಕ್ಕೆ ದಯವಿಟ್ಟು ತಾವೇನ್ ನಿರ್ಧಾರ ಮಾಡಿದ್ರಿ, ನನ್ನ ಒಂದೇ ಒಂದು ಕೈ ಮುಗಿದು ನಿಮ್ಗೆ ವಿನಂತಿ ಮಾಡ್ಕೊಳ್ಳೋದು, ಈ ನಿರ್ಧಾರವನ್ನ ಬದಲು ಮಾಡಬೇಡ್ರಿ. ನಾವು ಪಾಠ ಕಲಿಸ್ಬೇಕು. ಹಿಂದಾಕ ನಾವು ಇಲೆಕ್ಷನ್ ಮಾಡಿ ನಾವು ವಿರೋಧ ಇದ್ರು ಕೂಡ ಇಲೆಕ್ಷನ್ ಯಾಕೆ ಮಾಡ್ಲಿಲ್ಲ ಮಾಡಬೇಡ ಅಂತಿಲ್ಲ, ಚಲೋ ಮಾಡ್ಕೋತ ಹೊಂಟಾರ ಸಂಸ್ಥೆ. ರೂರಲ್ ಎಲೆಕ್ಟ್ರಿಕ್ ಸೊಸೈಟಿನೂ ಕೂಡ ಇವತ್ತು ಮೂರು ಸಲ ಚುನಾವಣೆ ಆದ್ರೆ ನಾ ಹಿಂದ್ ತಕೊಂಡು ಹೋಗಿವ್ರು, ಬ್ಯಾಡಪ್ಪ ಸಹಕಾರದಿಂದ ಚುನಾವಣೆ ಮಾಡೋದು ಬೇಡ. ಆ ದೃಷ್ಟಿಕೋನದಿಂದ ತಾವೇನ್ ನಿರ್ಧಾರ ಮಾಡಿ ಬಂದಿರಿ ಇವತ್ತು ಒಳ್ಳೆ ನಿರ್ಧಾರ. ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ, ಈ ನಿರ್ಧಾರವನ್ನು ಬದಲಿಸಬೇಡ್ರಿ. ಮತ್ತೆ ಯಾರ ನಿಮ್ಮ ಸಹೋದರರು ಗೆಳೆಯರು ಹೋಗಿದ್ರ ಅವರು ಕರ್ಕೊಂಬರೋ ಪ್ರಯತ್ನ ಮಾಡಿ. ಸಂಸ್ಥೆಗಳು ಉಳಿಬೇಕ, ತಾಲೂಕು ಅಭಿವೃದ್ಧಿ ಆಗ್ಬೇಕ. ಅದನ್ನ ರವ ರಮೇಶ್ ಕತ್ತಿ ಅವ್ರು ಮಾಡ್ಕೋತ ಹೊಂಟಾರ, ಮುಂದೂ ಕೂಡ ಮಾಡ್ತಾರ ಒಂದು ಭಾವನೆಯಿಂದ ಹೇಳಿ. ಯಾಕಂದ್ರೆ ತುಡೂರ್ ಕೈಯಾಗ ಡಿ ಸಿ ಸಿ ಬ್ಯಾಂಕ್ ಹೋಗ್ಬಾರ್ದು. ಯಾಕ ಅದು ಏನೈತಿ ಹೆಂಗ್ ಮಾಡಿದಾರ ಅನ್ನೋದು ಮುಂದಿನ ದಿನಗಳಲ್ಲಿ ರಮೇಶ್ ಕತ್ತಿ ಅವ್ರು ಹೇಳ್ತಾರೆ. ಯಾಕೆ ನನಗೆ ಗೊತ್ತೇ ಇಲ್ಲ, ಅಧ್ಯಕ್ಷ ಆಗಿದ್ದಾರೆ ರಮೇಶ್ ಕತ್ತಿ, ಡೈರೆಕ್ಟರ್ ಅದಾರ, ಯಾವ ರೀತಿ ವ್ಯವಹಾರ ಮಾಡಕತ್ತಾರ ಅನ್ನೋದು ಕೂಡ ಹೇಳ್ತಾರ ಅವ್ರು. ಅದಕ್ಕೆ ನನ್ನ ಒಂದೇ ವಿನಂತಿ, ತಾವೆಲ್ಲರೂ ಕೂಡ ಇವತ್ತು ನಿರ್ಧಾರ ಏನ್ ಮಾಡ್ಕೊಂಡ್ ಬಂದಿರಿ, ಬದಲಾವಣೆ ಮಾಡಬೇಡ್ರಿ, ನಮ್ಮ ಒಕ್ಕಟ್ಟು ನಾವು ತೋರ್ಸೋನು ಅಂದ್ಕೊಂಡು ಹೇಳಿ.